ಹಲೋ ಗಾಯ್ಸ್, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? I missed. ನಾನು ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊತಾ ಇದ್ದೀನಿ. ಬಿಗ್ ಬಾಸ್ ಮುಗಿದ ಮೇಲೆ ಡೈಲಿ ವೀಡಿಯೋ ಹಾಕೋಕ್ಕಾಗ್ತಾ ಇಲ್ಲ, ಸಾರಿ ಸಾರಿ. ಡೈಲಿ ಆದಷ್ಟು ಪ್ರಯತ್ನ ಪಡ್ತೀನಿ ಡೈಲಿ ವ್ಲಾಗ್ ಮಾಡಲಿಕ್ಕೆ. ಮತ್ತು ಗಾಯ್ಸ್, ಬೆಳಗ್ಗೆ ಬೆಳಗ್ಗೆನೆ ಮ್ಯಾಮ್ ಏನಪ್ಪ ಹೀಗೆ ರೆಡಿಯಾಗಿದ್ದಾರೆ ಅನ್ಕೊತೀರಾ? ಟುಡೇ ನನ್ನ ಹಸ್ಬೆಂಡದು ಅಕ್ಕನ ಮನೆದು ಗೃಹ ಪ್ರವೇಶ ಇದೆ ಸಕಲೇಶ್ಪುರ. ಹಾಗಾಗಿ ನಾನು <laughs> ಬೆಳಗ್ಗೆನೆ ಬೇಗ ಎದ್ದು ರೆಡಿಯಾಗಿದ್ದೇನೆ. ಈಗ ಹೋಗಬೇಕು ಸಕಲೇಶ್ಪುರವರೆಗೆ. ಇಲ್ಲಿಂದ ಸಕಲೇಶ್ಪುರಕ್ಕೆ ಆಲ್ಮೋಸ್ಟ್ ಒಂದು 50 ಕಿಲೋಮೀಟರ್ ಆಗುತ್ತೆ ನಮಗೆ ಹೋಗೋದಿದೆ. ನನ್ನ ಭಾವ, ಭಾವನ ವೈಫು, ಮಗ. ಇವತ್ತು ನಾನು ನನ್ನ ಕಾರಲ್ಲಿ ಹೋಗ್ತಾ ಇಲ್ಲ, ನನ್ನ ಭಾವನ ಮನೆ ಕಾರಲ್ಲಿ ಹೋಗ್ತಾ ಇದ್ದೀನಿ. ಯಾಕಂದರೆ ನಾನು ಸಿಂಗಲ್ ಒಬ್ಬಳೇ ಹೋಗ್ಬೇಕಲ್ವ, ಅದ್ರ ಬದಲು ಎಲ್ಲ ಒಟ್ಟಿಗೆ ಹೋಗೋಣ ಮಾತಾಡಿಕೊಂಡು ಅಂತ ಹೇಳಿದ್ರು. ಹಾಗಾಗಿ ರೆಡಿಯಾಗಿದ್ದೀನಿ. ಇದು ಒಂದು ರೇಷ್ಮೆ ಸ್ಯಾರಿ. ಇದ್ರ ಬ್ಲೌಸ್ ಆ್ಯಕ್ಚುಲಿ ನನಗೆ ಟೈಟಾಗಿದೆ. ಈ ಬ್ಲೌಸು ನಾನು ಬೇರೆದು ಪ್ಲೈನ್ ಪೀಸ್ ತೊಗೊಂಡು ಹೀಗೆ ರೆಡಿ ಮಾಡಿಸಿದ್ದೇನೆ. ಡಿಸೈನರ್ ಬ್ಲೌಸ್ ಮಾಡಬೇಕು ಅಂತಿದ್ದೆ, ಸೊ ಆಗಿಲ್ಲ. ಟುಡೇ ನನ್ನ ಅಟೈರ್ ಹೀಗಿದೆ ಗಾಯ್ಸ್, ಕಾಣಿಸ್ತಾ ಇದೆಯಾ? ಒಂದು ಸೆಕೆಂಡ್ ದೂರ ಹೋಗ್ತೀನಿ, ನಾನು ಒಬ್ಬಳೇ ವೀಡಿಯೋ ಮಾಡೋದ್ರಿಂದ ಕಷ್ಟ ಆಗತ್ತೆ ನೋಡಿ. ಹೀಗೆ ಅರ್ಜೆಂಟಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ನಾನು ಹೀರಾ ನೋಡಿ, ಹೀರಾ ಪುಟ್ಟ ಬೇಗ ಬರ್ತೀನಿ ಬಂಗಾರು, ಅಳಬೇಡ. ತುಂಬ ಮಿಸ್ ಮಾಡ್ಕೊತಾಳೆ ಗೈಸ್ ಅವಳು, ನನ್ನ ಹುಡುಕ್ತಾಳೆ ನಾನಿಲ್ಲ ಅಂದರೆ ಮನೆಯೆಲ್ಲ. ಮತ್ತು ಸಿಂಪಲ್ ಜ್ಯುವೆಲ್ರಿ ಹಾಕ್ಕೊಂಡಿದ್ದೀನಿ, ಒಂದು ಶಾರ್ಟ್ ನೆಕ್ಲೆಸ್ಸು, ಮ್ಯಾಚಿಂಗ್ ಇಯರಿಂಗು, ಪಿಂಕಿಗೆ ಪಿಂಕ್ ಕಾಂಬಿನೇಷನ್, ಮಾಮೂಲು ಒಂದು ಮಾಂಗಲ್ಯ ಸರ, ಸಾರಿ ಇಷ್ಟೇ ಹಾಕ್ಕೊಂಡಿದ್ದೀನಿ ಸಾಕು ಅಂತ. ಗೃಹ ಪ್ರವೇಶ ಅಲ್ವಾ, ಹೆವಿ ಹೆವಿ ಎಲ್ಲ ಬೇಡ ಅಂತ ಆಯಿತು. ಹಾಗಾಗಿ ಇಲ್ಲ ಲಾಂಗ್ ಹಾರ ಹಾಕೋಬೇಕು ಅಂತ ಡಿಸೈಡ್ ಮಾಡಿದೆ, ಯಾಕೋ ಬೇಡ ಅಂತ ಮ್ಯಾಚಿಂಗ್ ಬ್ಯಾಂಗಲ್ ಹಾಕ್ಕೊಂಡಿದ್ದೇನೆ. ಹೇಗೆ ಕಾಣ್ತಾ ಇದ್ದೀನಿ ಗಾಯ್ಸ್? ಚೆನ್ನಾಗಿದ್ದೀನಾ? ಕಮೆಂಟ್ ಮಾಡಿ. ಮತ್ತು ಎಲ್ಲ ಕೇಳ್ತಾ ಇರ್ತೀರ, ಡೈಲಿ ಕೇಳ್ತಾ ಇರ್ತೀನ ಮ್ಯಾಮ್ ರಕ್ಷಿತಾ ಬಗ್ಗೆ ಮಾತಾಡಿ, ಗಿಲ್ಲಿ ಬಗ್ಗೆ. ಆಲ್ಮೋಸ್ಟ್ ನಾನು ಎಲ್ಲ ಮಾತಾಡಿಬಿಟ್ಟಿದ್ದೇನೆ. ನನಗಿಂತ ಹೆಚ್ಚಿಗೆ ನೀವೇ ಎಫರ್ಟ್ ಹಾಕಿದ್ದೀರಾ ಗೆಲ್ಸೋಕ್ಕೆ, ನೀವೇ ಚೆನ್ನಾಗಿ ಕಮೆಂಟ್ ಮಾಡ್ತೀರಾ, ಆಯಿತಾ? ನೀವು ಕೇಳಿರೋ ಕ್ವಶನ್ಸ್ಗೆಲ್ಲ ನಾನು ಆಲ್ಮೋಸ್ಟ್ ಎಲ್ಲ ಆನ್ಸರ್ ಮಾಡಿದ್ದೀನಿ ಅಂದ್ಕೊತೀನಿ. ನಿಮ್ಮ ಖುಷಿಗೆ ಮತ್ತೆ ನಾನು ಮಾತಾಡ್ತೇನೆ. ರಕ್ಷಿತನ ಬಗ್ಗೆ ಏನು ಹೇಳೋದು ಗೈಸ್, ಟಗರು ಪುಟ್ಟಿ ಯಾವ ಥರ ಆನ್ಸರ್ ಮಾಡ್ತಾಳೆ, ಮನೆ ಒಳಗೆ ಮಾತ್ರ ಅಲ್ಲ ಹೊರಗಡೆ ಬಂದು ಇಂಟರ್ವ್ಯೂ ಚಾನೆಲ್ ಅವ್ರಿಗೆ ಕೂಡ ಎಷ್ಟು ಪ್ರಬುದ್ಧವಾಗಿ, ಚಿಕ್ಕ ಹುಡುಗಿ ಆದರೂ ಮೂರ್ತಿಗೆ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಅಷ್ಟು ಚೆನ್ನಾಗಿ ಆನ್ಸರ್ ಮಾಡ್ತಾಳೆ. ಯಾರೋ ಮೊನ್ನೆ ಚಾನಲಲ್ಲಿ ಕೇಳ್ತಾ ಇದ್ರು, ಸುದೀಪ್ ಸರ್ ಬಿಗ್ ಬಾಸ್ ಮನೆ ಒಳಗೆ ಅವರಿಗೆ ಬೇಕಾದವರಿಗೆ ಪಾರ್ಶಾಲಿಟಿ ಮಾಡ್ತಾರೆ, ಹಾಗೆ ಹೀಗೆ. ಆಗ ಮಗು ಹೇಳ್ತು, ಹಾಗೆಲ್ಲ ಚಾನ್ಸೇ ಇಲ್ಲ, ಒಬ್ರಿಗೊಂದು ಥರ ಒಬ್ರಿಗೊಂದು ಥರ ಮಾಡಲಿಕ್ಕೆ, ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ. ಮತ್ತು ವೀಕೆಂಡಲ್ಲಿ ಅವರು ಬೈತಾರೆ, ಜೋರು ಮಾಡ್ತಾರೆ, ತಪ್ಪನ್ನು ತಿದ್ದುತ್ತಾರೆ. ಆಗ ಅವರು ಹಾಗೆ ಜೋರು ಮಾಡಿ ಹೇಳೋದು ನಾವು ಮುಂದೆ ತಿದ್ದುಕೊಂಡು ಮುಂದೆ ಹೋಗೋಕ್ಕೆ ಅದೊಂದು ತುಂಬ ಇದಾಗಿರತ್ತೆ. ಅವರ ಮಾತುಗಳು ನಮಗೆ ಇನ್ಸ್ಪಿರೇಷನ್ ಆಗಿರುತ್ತೆ. ಎಷ್ಟು ಚೆನ್ನಾಗಿ ಆನ್ಸರ್ ಮಾಡೋದು. ಕೆಲವು ಇದ್ದಾವೆ ನಾಯಿ ನರಿಗಳು, ಅಲ್ಲೇ ಬಿಗ್ ಬಾಸ್ ಮನೆಗಳೇ ಹೋಗಿ <coughs> ಚಾನ್ಸ್ ತಗೊಂಡು ಅಲ್ಲೇ ಅನ್ನ ತಿಂದು ಎಲ್ಲ ಹೊರಗಡೆ ಬಂದು ಸುದೀಪ್ ಅವ್ರನ್ನೇ ದೂರ್ತಾರೆ. ನಿಯತ್ತಿಲ್ಲದ ನಾಯಿಗಳು, ಅದು ಯಾರಂತ ನಿಮಗೆ ಗೊತ್ತಾಗಿದೆ. ಮನೆ ಒಳಗೂ ಅವ್ರದ್ದು ಕಿರಿಕ ತಡ್ಕೊಳಕ್ಕಾಗಿಲ್ಲ, ಈಗ ಹೊರಗೆ ಬಂದು ಅಷ್ಟೇ. ಈ ಹುಡುಗಿನ ನೋಡಿ ಕಲ್ತ್ಕೋಬೇಕು ಎಲ್ಲರೂ. ಅವಳು ಎಷ್ಟು ಹತ್ತಿ ಬಂದ ಏಣಿನ ಮರಿಬಾರ್ದು ಅನ್ನೋ ಹಾಗೆ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡವ್ರು ಚಿಕ್ಕವರಿಗೆ ಬೆಲೆ ಕೊಡುತ್ತೆ ಮಗು ಅಂತ. ಅವಳ ಬಗ್ಗೆ ಏನು ಹೇಳೋದು ಗೈಸ್, ಅವಳ ಬಗ್ಗೆ ನೆಗೆಟಿವಿಟಿಯಾಗಿ ಮಾತಾಡೋಕ್ಕೆ ಏನು ಅಂದರೆ ಏನಿಲ್ಲ. ಇನ್ನು ಗಿಲ್ಲಿ ಬಗ್ಗೆ ಮಾತಾಡೋದೇ ಬೇಡ, ಚೆನ್ನಾಗಿರಲಿ ಅಂತ ನಾನು ಆಸೆ ಪಡ್ತೀನಿ. ಇನ್ನು ಕೆಲವರು ಕೇಳ್ತಾ ಇರ್ತಾರೆ, ನಿಮ್ಮ ಲೈಫ್ ಸ್ಟೋರಿ ಪಾರ್ಟ್ ಸೆಕೆಂಡಿಗೆ ಸ್ಟಾಪ್ ಮಾಡಿಬಿಟ್ರಿ ಮೇಡಮ್, ಬೇರೆದನ್ನು ತೋರಿಸಿ ಹೇಳಿ, ಥರ್ಡ್ ಪಾರ್ಟ್ ಥರ್ಡ್ದು ಕಂಟಿನ್ಯೂ ಮಾಡಿ. ಖಂಡಿತ ಕಂಟಿನ್ಯೂ ಮಾಡ್ತೇನೆ. ಈಗ ಸದ್ಯಕ್ಕೆ ನಾನು ಹೋಗ್ತಾ ಇದ್ದೀನಿ ಗೈಸ್, ಆಲ್ಮೋಸ್ಟ್ ತುಂಬ ಟೈಮ್ ಆಗಿದೆ. ನಾನು ಆದರೆ ಮನೆದೆಲ್ಲ ವೀಡಿಯೋ ಮಾಡ್ತೇನೆ, ಓಕೆನಾ? ನನ್ನ ಮಿಸ್ ಮಾಡ್ಕೊತಾ ಇದ್ದೀರಾ, ಪ್ಲೀಸ್ ನನ್ನ ಮರಿಬೇಡಿ ಮಾತ್ರ ಈ ಫೇಸನ್ನ. ನಾನು ಚೆನ್ನಾಗಿದ್ದೀನ ಗೈಸ್? ಮೇಕಪ್ ಚೆನ್ನಾಗಿ ಮಾಡ್ಕೊಂಡಿದ್ದೀನ? Love you all. Come on, let's go, ಮತ್ತೆ ಸಿಗೋಣ. ನೋಡಿ ಗೈಸ್, ಹೋಮ ಸುಟ್ಟಿದ್ದಾರೆ. ನನಗೆ ಜೋರಾಗಿ ಮಾತಾಡೋಕ್ಕಾಗಲ್ಲ. ಚೆನ್ನಾಗಿದೆ ಮನೆ, ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಕ್ಯೂಟಾಗಿದೆ. ದೇವ್ರ ಪೂಜೆ ಆಗಿದೆ. ದೇವರ ಮನೆ, ಕಿಚನ್ ಗೈಸ್. ಇದು ಸಕಲೇಶ್ಪುರ ಬಾಳೆಗದ್ದೆ ಅಂತ ಬರುತ್ತೆ ಅಲ್ಲಿ. ನನ್ನ ಅತ್ತಿಗೆದು ಮಗಂದು ಮನೆ ಇದು. ತುಂಬ ಚೆನ್ನಾಗಿದೆ ಬೆಡ್ರೂಮ್ಸ್ ಎಲ್ಲ. ತುಂಬ ಚೆನ್ನಾಗಿದೆ ಗೈಸ್ ಮನೆ. ಕೇಳ್ತಿದ್ದಾರೆ ಮನೆಯೆಲ್ಲ ತೆಗಿತಿದ್ದಾರೆ ಅಂತ. ಚೆನ್ನಾಗಿದೆ ಗೈಸ್. ಈಗ ಹೊರಟ್ವಿ, ಚೆನ್ನಾಗಿದೆ. ಹಾಂ, ತಿನ್ನು.
Hello guys, welcome back to my vlog. Function ಎಲ್ಲ ಮುಗೀತು ಗಾಯ್ಸ್. ಆಲ್ಮೋಸ್ಟ್ ಈಗ ನಾವು ಮನೆಗೆ ಬಂದಾಗ 5:30, 6 o'clock ಆಯಿತು. ತುಂಬ ಜನ ಇದ್ದರು ತುಂಬ. ನಾನು ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದು ವಿಡಿಯೋ ತೊಗೊಂಡಿದ್ದೀನಿ ಅಷ್ಟೇ, ಅದನ್ನು ಹಾಕಿದ್ದೀನಿ. ಮನೆ ಸಿಂಪಲ್ ಮನೆ, ಸೂಪರ್ ಮನೆ, ಅಂದರೆ ಡ್ಯೂಪ್ಲೆಕ್ಸ್ ಎಲ್ಲ ಅಲ್ಲ, ಹಾಗೆಯೇ ಸಿಂಪಲ್ ಮನೆ, 3 BHKದು ತುಂಬ ಚೆನ್ನಾಗಿದೆ. ಪಾಪ ಒಳ್ಳೆ ಹುಡುಗ, ಕಷ್ಟಪಟ್ಟು ಎಷ್ಟು ವರ್ಷ ಮನೆ ಮಾಡಿದ. ಈ ಕಾಲದಲ್ಲಿ ಏನೋ ಗೈಸ್, ಎಲ್ಲರೂ ಮನೆ ಮಾಡ್ತಾರೆ, ಲೈಫಲ್ಲಿ ಸೆಟಲ್ ಆಗ್ತಾರೆ. ಏನಾದರೂ ಆಗಲಿ ಎಲ್ಲ ಒಂದು ಗುರಿ ಇರಬೇಕಷ್ಟೆ, ಆಯಿತಾ? ಮನುಷ್ಯ ಹುಟ್ಟಿದ ಮೇಲೆ ನನ್ನ ಪ್ರಕಾರ ನಾನು ಹೇಳೋದು, ಮನೆ ಮಾಡೋದಾಗಲಿ, ಮದುವೆ ಮಾಡೋದಾಗಲಿ, ಆಸ್ತಿ ಪರ್ಚೇಸ್ ಮಾಡೋದಾಗಲಿ, ಲೈಫಲ್ಲಿ ನಾವು ನಿಲ್ಲೋದಾಗಲಿ, ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಿ ಬದುಕೋದಾಗಲಿ, ನಾನು ಹೇಳೋದೇನೆಂದರೆ ಎಲ್ಲರಿಗೂ ಒಂದು ಗುರಿ ಇರಬೇಕು, ಆ ಗುರಿನ ಸಾಧಿಸೋ ಛಲ ಇರಬೇಕು. ಹಾಗಿದ್ದರೆ ಮಾತ್ರ ಸಮಾಜದಲ್ಲಿ ನಾವು ಒಬ್ಬ ಮನುಷ್ಯರಾಗಿ ಬಾಳ್ಬೋದು. ಇಲ್ಲ ನಾವು ಹಾಗೇ ಇರ್ತೀವಿ, ಹೀಗೇ ಇರ್ತೀವಿ ಅಂದರೆ ನಾವು ಹುಟ್ಟಿದಾಗ ಹೇಗಿದ್ವಿ ಸಾಯುವಾಗಲೂ ಹಾಗೇ ಇರಬೇಕಾಗುತ್ತೆ. ತಪ್ಪು. ನಾವು ಹೇಗೆ ಹುಟ್ಟಿದ್ವಿ ಅನ್ನೋದು ಅಲ್ಲ ಇಂಪಾರ್ಟೆಂಟು, ಹೇಗೆ ಬದುಕಿದ್ವಿ, ಹೇಗೆ ಬಾಳಿದ್ವಿ, ಹೇಗೆ ನಾವು ಜೀವನ ಮಾಡಿದ್ವಿ ನಾಲ್ಕು ಜನರಿಗೆ ಮಾದರಿಯಾಗಿ ಅನ್ನೋದು ನನಗೆ ಇಂಪಾರ್ಟೆಂಟು. ಇವತ್ತು ಅಂತ ವಿಶೇಷವಾದ ಲಾಗ್ ಅಂತ ಏನಿಲ್ಲ. ಟುಡೇ ಫಂಕ್ಷನ್ ಹೋಗಿದ್ದು ಬಂದಿದ್ದು ಆಯಿತಾ, ಅಷ್ಟೇ. ನೀವೆಲ್ಲ ಕೇಳೋ ಹಾಗೆ ನನ್ನ ಲೈಫ್ ಸ್ಟೋರಿ, ನಾನೇನು ಲೈಫ್ ಸ್ಟೋರಿ ಕಾಮನ್ ಎಲ್ಲ ಮಾಡೋ ಥರನೇ, ನಂದೇದು ವಿಶೇಷ ಅಂತ ಏನಿಲ್ಲ. ಆದರೆ ನನ್ನ ಜೀವನ ನನಗೊಂದು ಮಾದರಿ. ನಾನು ಸ್ವಂತ ನಾನು ಬೆಳೆದಿದ್ದು, ಯಾರ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿವರೆಗೆ ಬಂದು ನಿಂತಿದ್ದು. ಇವತ್ತು ನಾನು ಚೆನ್ನಾಗಿದ್ದದಕ್ಕೆ ನೋಡಿ ಎಲ್ಲ. ಆಗ ನನ್ನ ಹಸ್ಬೆಂಡು ಜೊತೆ ಎಲ್ಲ ನಾನಿದ್ದು, ಮತ್ತು ಒಂದು 2 ಇಯರ್ ನಾನು ಹೊರಗಡೆ ಎಲ್ಲ ಕೆಲಸ ಮಾಡಿಕೊಂಡೆಲ್ಲ ಇರುವಾಗ, ಇವತ್ತು ನಾನು ಫಂಕ್ಷನ್ಗೆ ಹೋದೆ ನೋಡಿ, ನನ್ನ ಸ್ವಂತ ನನ್ನ ಹಸ್ಬೆಂಡ್ ಅಕ್ಕನ ಮನೆಯದೇ ಫಂಕ್ಷನ್ ಆಗಿದ್ದು. ಅವಾಗೆಲ್ಲ ನಮ್ಮ ಕೇರೆ ಅನ್ನೋರು ಇರಲಿಲ್ಲ. ಏನಾದರೂ ಏನೇ ತಪ್ಪಿದ್ರು ಅವರು ಸ್ವಂತದವರು ಏನು ಹೇಳಿ ಬಂದವ್ರಿಗೇನೆ, ಹೊರಗಡೆಯಿಂದ ಬಂದವ್ರಿಗೇನೆ ದೂರುತ್ತಾರೆ ಹೊರತು ಮನೆ ತಮ್ಮನ್ನ ಎಲ್ಲ ಯಾರೂ ಬಿಟ್ಕೊಡಲ್ಲ ಅಲ್ವಾ? ಹಾಗೆ ಇವತ್ತು ನಾನು ಒಂದು ಚೂರು ನಾವು ನಿಂತಿದ್ದಕ್ಕೆ ಆಸ್ತಿ ಗೀಸ್ತಿ ಎಲ್ಲ ಮಾಡಿಕೊಂಡು ನನ್ನ ಗಂಡ ಆಸ್ತಿನ, ಅಂದರೆ ನಮ್ಮ ಮಾವನ ಕಡೆಯಿಂದ ಬಂದ ಆಸ್ತಿನ ನಾನು ಮಾಡಿಕೊಂಡೆಲ್ಲ ಹೋಗಿದ್ದಕ್ಕೆ ಎಲ್ಲ ಕರೀತಾರೆ, ಮಾಡ್ತಾರೆ, ಮನೆಗೆ ಬಂದು ಎಲ್ಲದಕ್ಕೂ ಇನ್ವೈಟ್ ಮಾಡ್ತಾರೆ. ಮುಂಚೆ ಕೇಳೋರೇ ಇಲ್ಲ, ಸತ್ತ ಬದುಕ್ತಾ ಅಂತ ಕೇಳೋರೇ ಇರಲಿಲ್ಲ. ಇದೆಲ್ಲ ನೋಡುವಾಗ ನನಗೆ ನನ್ನ ಬಗ್ಗೆ ನನಗೆ ನಿಜವಾಗಿ ಪ್ರೌಡ್ ಫೀಲ್ ಆಗುತ್ತೆ ಗೈಸ್. ಅದ್ರ ಜೊತೆಗೆ ಮಗಳನ್ನು ಓದಿಸಿದ್ದು ಮಾಡಿದ್ದು ಇದೆಲ್ಲ.
ನಾನು ಅಂತ ಅಲ್ಲ, ಯಾರೇ ಆಗಲಿ, ನಾವು ಎಲ್ಲಿ ಕಳ್ಕೊಂಡ್ವಿ ನಾವು ಅಲ್ಲೇ ಹುಡುಕಬೇಕು ಅನ್ನೋದು ನಂದೊಂದು ಧ್ಯೇಯ. ನಾವು ಕಳ್ಕೊಂಡ ಜಾಗ ಬಿಟ್ಟುಬಿಟ್ಟು ಎಲ್ಲೋ ನಾವು ಹೋಗಿ ಹುಡುಕ್ತೀವಿ ಅನ್ನೋದು ಅದು ಸುಮ್ಮನೆ. ಅದು ನಾವು ಕಳ್ಕೊಂಡ ಜಾಗದಲ್ಲೇ ಹುಡುಕಿದ್ರೆ ತಾನೇ ಸಿಗೋದು. ಇದನ್ನು ನಾನು ಪಾಲನೆ ಮಾಡ್ತೀನಿ. ಆವತ್ತು ಕಷ್ಟಪಟ್ಟೆ. ಮತ್ತು ನನ್ನ ಹಸ್ಬೆಂಡು 7-8 ಇಯರ್ ಆಯಿತು ಎಕ್ಸ್ಪೈರ್ಡ್ ಆದರು. ನಾನು ಎಕ್ಸ್ಪೈರ್ಡ್ ಆದಾಗ ಕೂಡ ಇಲ್ಲೇ ಇದ್ದೆ, ನೋಡಿಕೊಂಡೆ, ಎಲ್ಲ ಮಾಡಿದೆ, ಅವರ ಕಷ್ಟ ಸುಖದಲ್ಲಿ ಭಾಗಿಯಾದೆ. ಅಷ್ಟು ಕಷ್ಟ ಕೊಟ್ಟರು ಲಾಸ್ಟಿಗೆ ಸಿಂಗಲ್ ಸಿಂಗಲ್ ಆಗಿ ನಿಂತೆ. ಏನಂದರೆ ಏನೂ ಈ ಮನೆ ಒಳಗೆ ಇರಲಿಲ್ಲ. ಈ ಮನೆ ಏನು ನಾನು ಕಟ್ಟಿದ್ದಲ್ಲ ಗೈಸ್, ನಾನು ಸ್ವಂತ ಪರ್ಚೇಸ್ ಮಾಡಿದ್ದು. ನಾವು ಇಲ್ಲಿ ಕುಶಾಲನಗರಲ್ಲಿ ಒಂದು ಮನೆ ಇದೆ ನನಗೆ, ಅದು ಬಾಡಿಗೆ ಬರೋ ಹಾಗೆ ಮನೆ ಮಾಡ್ಕೊಂಡಿದ್ದೇನೆ ನಾನು ಸ್ವಂತ ಲೋನು ಅದು ಇದು ಮಾಡಿಕೊಂಡೆಲ್ಲ. ಈಗ ಈ ಮನೆ ಎಲ್ಲ ಮುರಿದು ಬೀಳೋಕ್ಕಾಗಿತ್ತು. ಬೀಳೋಕ್ಕಾಗಿರೋ ಮನೆಯನ್ನೆಲ್ಲ ನನ್ನ ಹಸ್ಬೆಂಡೆಲ್ಲ ಇದಾಗಿ ಆದಮೇಲೆ ರೆಡಿ ಮಾಡಿಸ್ಕೊಂಡು, ಮತ್ತು ನಮ್ಮ ಮಾವ ನಮಗೊಂದು 10-12 ಎಕರೆ ಜಾಗ, ಆ ಜಾಗದಲ್ಲಂತೂ ಏನೂ ಇರಲಿಲ್ಲ, ಏನೂ ಉಳಿಸಿರ್ಲಿಲ್ಲ, ಫುಲ್ ಕಾಡು. ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿರ್ತೀರ, ನಾನು ಇದು ಮಾಡ್ತಾ ಇದ್ದೆ JCB ಕೆಲಸಗಳೆಲ್ಲ. ಹಾಗೆ ನನಗೆ ಎಷ್ಟೆಷ್ಟು ಸಾಧ್ಯ ಅಷ್ಟಷ್ಟು ಕೆಲಸ ಮಾಡಿಕೊಂಡು, ಅದರಲ್ಲಿ ಅಗ್ರಿಕಲ್ಚರ್ ಒಬ್ಬರನ್ನು ರೈಟ್ರನ್ನ ಇಟ್ಕೊಂಡಿದ್ದೀನಿ, ಅವರೆಲ್ಲ ನೋಡ್ಕೊತಾರೆ, ನಾನಿಲ್ಲ ಅಂದ್ರೂ ತೊಂದರೆ ಇಲ್ಲ. ಮಾಡಿಕೊಂಡು ಅಗ್ರಿಕಲ್ಚರನ್ನೆಲ್ಲ ಬಿಟ್ಟಿಲ್ಲ ನಾನು. ನಾನು ಕೆಲಸ ಮಾಡೋಕ್ಕೆ ಹೋಗಲ್ಲ, ನನಗೀಗ ಆಗಲ್ಲ. ಓಡಾಡಿಕೊಂಡು ಜನಗಳ ಹತ್ರ ಇದೆಲ್ಲ ಅದು ಅಂದ್ಕೊಂಡು ನಾನು ಮನೆ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ತೇನೆ, ಅಷ್ಟೇ ಸುಸ್ತಾಗಿರ್ತೀನಿ ಎಲ್ಲ. ಓಕೆ, ಈಗ ಕೂಡ ಗದ್ದೆನಲ್ಲಿ ಕೆಲಸ ನಡೀತಾ ಇದೆ ತೋಟದಲ್ಲಿ, ನಾನು ವೀಡಿಯೋ ಹಾಕ್ತೇನೆ. ಈಗ ಹೋಗಬೇಕು, ರೈಟ್ರು ನೋಡ್ಕೊತಿದ್ದಾರೆ, ಫುಲ್ ಎಲ್ಲ ಅವ್ರ ಮೇಲೇ ಬಿಟ್ಟರೆ ಕೂಡ ಸರಿಯಾಗಲ್ಲ. ಹೀಗೆ ಇದೇ ಜೀವನ. ಅದರ ಮಧ್ಯದಲ್ಲಿ ಕೆಲವೊಂದು ಇನ್ಸಿಡೆಂಟ್ ನಾನು ಮೊನ್ನೆ ಹೇಳಿದೆ, ನನ್ನ ಜೀವನದಲ್ಲಿ ಒಬ್ಬರು ಅದ್ಭುತವಾದ ವ್ಯಕ್ತಿದು ದರ್ಶನ ಆಯಿತು. ಅವರು ಸ್ಕೂಲ್ ಫೀಸ್ ಫಾದರ್ ಆಗಿದ್ದರು. ಆ ಫಾದರ್ ನನ್ನ ಮಗಳಿಗೆ ಮಾತ್ರ ಅಲ್ಲ, ನನಗೆ ಕೂಡ ಒಬ್ಬ ಅದ್ಭುತ ಗುರು ಆಗಿದ್ದರು, ಮಾರ್ಗದರ್ಶಿಯಾಗಿದ್ದರು, ಹಿತೈಷಿಯಾಗಿದ್ದರು. ಅವರ ಮಾರ್ಗದರ್ಶನದಲ್ಲಿ ಅವರು ಹಾಕಿಕೊಟ್ಟ ಗೆರೆನಲ್ಲಿ ನಾನು ಏನಾದರೂ ನನಗೆ ಗೊತ್ತಿಲ್ಲದನ್ನು ನಾನು ಕೇಳ್ಕೊತಿದ್ದೆ. ನಮ್ಮಿಬ್ಬರ ಮಧ್ಯೆ ಒಳ್ಳೆ ಒಂದು ರಿಲೇಷನ್ಶಿಪ್ಪು, ಫ್ರೆಂಡ್ಶಿಪ್ಪು ಇತ್ತು, ಈಗಲೂ ಇದೆ, ಮುಂದೆನೂ ಇರುತ್ತೆ, ಯಾವಾಗಲೂ ಇರುತ್ತೆ. ಅವರ ಫಾದರು, ನಾನೊಬ್ಬಳು ಸಾಧಾರಣ ಗೃಹಿಣಿ ಆಯಿತಾ. ಹೀಗೆ ಆಕಾಶನ ಹೀಗೆ ನಾನು ಮುಟ್ಬೋದು ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನ್ನ ಪ್ರಕಾರ ನನ್ನ ಜೀವನದಲ್ಲಿ ನನಗೆ ಅಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ನಾನು ಅವ್ರನ್ನ ಯಾವತ್ತೂ ಅಷ್ಟು ಎತ್ತರದಲ್ಲಿ ಇಡೋಕ್ಕೇ ಇಷ್ಟಪಡ್ತೀನಿ. ನನ್ನ ಜೀವನದ ಅದ್ಭುತವಾದ ವ್ಯಕ್ತಿ ಇವರು. ಬರೀ ಹೆತ್ತವರಿಂದ, ಜೊತೇಲಿ ಹುಟ್ಟಿದವರಿಂದ, ಗಂಡನಿಂದ ಬರೀ ಹಿಂಸೆಗಳನ್ನೇ ಅನುಭವಿಸಿದ್ದ ನಾನು. ಕೆಲವೊಬ್ರದ್ದು ಮಾರ್ಗದರ್ಶಿಗಳು ಬೇಕಿರತ್ತೆ ನಮಗೆ, ನಮ್ಮನ್ನೊಬ್ರು ಪುಷ್ ಮಾಡೋರು ಬೇಕಿರತ್ತೆ. ಅವರು ಏನೋ ದುಡ್ಡು ಕಾಸಲ್ಲಿ ನಮ್ಮನ್ನು ಹೆಲ್ಪ್ ಮಾಡಿದ್ರು, ಪುಷ್ ಮಾಡಿದ್ರು ಅಂತಲ್ಲ, ಒಳ್ಳೊಳ್ಳೆ ಮಾತು. ನನಗೆ ಏನೂ ಆಗಲ್ಲ, ಹತಾಶೆಯಿಂದ ಕೂತಾಗ ನನ್ನ ಬೆನ್ನ ತಟ್ಟಿ ನನ್ನ ಏಳಿಸಿದ್ದಾರೆ. ಸವಿತಾ ನಿಮ್ಮದು ಇದಲ್ಲ ಇದು, ಸವಿತಾ ನೀವು ಹೀಗೆ ನಡೀರಿ, ಸವಿತಾ ಮಗಳನ್ನು ಹೀಗೆ ಓದಿಸಿ, ಸವಿತಾ ಮಗಳ ಜೀವನನ ಹೀಗೆ ರೂಪಿಸಿ, ನಿಮ್ಮ ಕೈಯಲ್ಲಾಗತ್ತೆ ಹೇಳಿ, ನಿಮ್ಮ ಕೈಯಲ್ಲಾಗತ್ತೆ ಹೇಳಿ ಅಂತ. ಹಾಗೆಯೇ ನಾನು ಅವರ ಮಾರ್ಗ, ನಾನೊಬ್ಬ ದೇವರು, ನನ್ನ ಪಾಲಿಗೆ ದೇವರು. ನಾನು ದೇವ್ರಿಗೆ ಒಂದೊಂದು ದಿನ ಪೂಜೆ ಮಾಡೋದು ತಪ್ಪಬಹುದು, ಆದರೆ ಅವರಿಗೆ ಫೋನ್ ಮಾಡೋದಾಗಲಿ, ಅವ್ರನ್ನ ಕಷ್ಟ ಸುಖ ವಿಚಾರಿಸೋದಾಗಲಿ, ಅವ್ರನ್ನ ನೆನೆಸ್ಕೊಳ್ಳದೆ ಇರೋದು ದಿನನೇ ಇಲ್ಲ. ಅವರು ದೂರ ಯಾವುದೋ ಒಂದು ಚರ್ಚಲ್ಲಿ ವರ್ಕ್ ಮಾಡಿಕೊಂಡು ಇರ್ತಾರೆ, ನಾನು ಇಲ್ಲಿದ್ದೀನಿ. ಆದರೂ ನಮ್ಮಿಬ್ಬರ ಬಾಂಧವ್ಯ, ಅವರ ಫ್ಯಾಮಿಲಿ ಜೊತೆ ಕೂಡ ನಾನು ಚೆನ್ನಾಗಿದ್ದೇನೆ. ಹೀಗೆ ಇರುತ್ತೆ ಒಬ್ಬರು ಗುರು ಶಿಷ್ಯನ ಸಂಬಂಧ ನಮ್ಮದಾಗಿದೆ. ನನ್ನ ಜೀವನಕ್ಕೆ ಒಂದು ಅಡಿಪಾಯ ಅಂತ ಹೇಳ್ಬೋದು ಅವರಿಗೆ. ಒಬ್ಬ ಗುರು ಬೇಕೇ ಬೇಕು ಪ್ರತಿಯೊಬ್ಬ ಮನುಷ್ಯನಿಗೆ. ಇಲ್ಲ ತಂದೆ ತಾಯಿ ಮಾರ್ಗದರ್ಶನ ಬೇಕು, ನನಗೆ ಆ ಯೋಗ್ಯತೆ ಇಲ್ಲ. ಇಲ್ಲ ಗಂಡ ಇರಬೇಕು, ನನಗೆ ಅದೂ ಇಲ್ಲ. ಒಳ್ಳೆ ಸ್ನೇಹಿತ ಇರಬೇಕು, ನನಗೆ ಅದೂ ಇರಲಿಲ್ಲ. ಆದರೆ ನನಗೆ ಒಬ್ಬ ಗುರುದು ದರ್ಶನ ದೇವರು ಮಾಡಿಸಿದ್ರು. ಅದೇ ಗುರು ನನ್ನ ಜೀವನದಲ್ಲಿ ಬಂದಂಥ ಫಾದರ್. ಹಸ್ಬೆಂಡ್ ಎಲ್ಲ ತೀರಿ ಎಲ್ಲ ಹೋದ್ಮೇಲೆ ಗೈಸ್, ನಾನು ಮುಂಚೆನೇ ಹೇಳಿದಾಗೆ ನಾನು ಸೆಕೆಂಡ್ ವೈಫು. ಫಸ್ಟ್ನೇ ವೈಫಿಗೆ ನಾವು ಅವರು ಬಿಟ್ಟು ಹೋಗಿಬಿಟ್ರು. ಬಿಟ್ಟು ಹೋಗಿ 10 ವರ್ಷ ಆದಮೇಲೆ ನನ್ನ ಗಂಡ ನನ್ನ ಮದುವೆ ಆಗಿದ್ದು. ಅವ್ರು ಬಿಟ್ಟು ಹೋದಾಗಲೇ ನಾವು ಬಿಟ್ಟು, ನಾನು ಮದುವೆ ಆದ ವರ್ಷವೇ ಅವರು ಮೇಂಟೆನೆನ್ಸ್ ಕೋರ್ಟಿಗೆ ಹಾಕ್ಕೊಂಡು ನಾವು ಸುಮಾರು ಒಂದು 3-4 ಲಕ್ಷ ಅವರಿಗೆ ಕೋರ್ಟ್ ಕಡೆಯಿಂದ ಕೊಟ್ವಿ. ಆಮೇಲೆ ನನ್ನ ಮದುವೆ ಆಗೇನೆ 23-24 ವರ್ಷ ಆಗ್ತಾ ಬಂತು. ಆಗ ಕೂಡ ಅವ್ರು ಇಲ್ಲಿವರೆಗೂ ಅಡ್ರೆಸ್ ಇರಲಿಲ್ಲ. ನನ್ನ ಹಸ್ಬೆಂಡು ಎಕ್ಸ್ಪೈರ್ಡ್ ಆದಾಗ ಬರಲಿಲ್ಲ, ತಿಥಿ ಯಾವ ಕಾರ್ಯಗಳಿಗೆ ಬರಲಿಲ್ಲ. ಲಾಸ್ಟಲ್ಲಿ ಒಂದು 5-6 ತಿಂಗಳಾದ ಮೇಲೆ ನಮ್ಮ ಜೊತೆಯವರೇ, ನಮ್ಮ ಸ್ವಂತದವರೇ ಅವರಿಗೆ ಹೇಳ್ಕೊಟ್ಬಿಟ್ಟು ಅವ್ರನ್ನ ಕರೆಸ್ತಾರೆ. ಯಾಕೆ ಅಂದರೆ ನಾನಿಲ್ಲಿ ಒಬ್ಬಳೇ ಎಲ್ಲನೂ ಅನುಭವಿಸ್ಕೊಂಡು, ನಾನು ಅನುಭವಿಸೋಕ್ಕೆ ಏನಿರಲಿಲ್ಲ, ಮನೆ ಒಳಗಿದ್ದೆ ಅಷ್ಟೇ. ಎಲ್ಲ ಜಾಗ ಆಸ್ತಿ ಎಲ್ಲ ಹಾಳಾಗಿ ಹೋಗಿತ್ತು, ಅವರಿಗೆ ಸಹಿಸೋಕ್ಕಾಗದೆ. ಆಗ ಬಂದಾಗ ನಮಗೆ ಪಾಲು ಕೇಳ್ತಾರೆ, ಅವರಿಗೊಬ್ಬ ಮಗ ಇದ್ದ ಕಾರಣ. ನಾನು ಹೇಳ್ತೀನಿ, ಪಾಲು ನನಗೂ ಒಬ್ಬಳು ಮಗಳಿದ್ದಾಳೆ ಆಯಿತಾ, ನಿನ್ನಾಗೆ ಹೇಗೆ ಗಂಡನಿಂದ ನಿನಗೆ ನೀನು ಬಿಟ್ಟು ಹೋದ್ಮೇಲೆ ನನ್ನ ಮದುವೆ ಆಗಿರೋದು ಇಲ್ಲ, ನೀವು ಮದುವೆ ಆಗಿರೋದು ಗೊತ್ತಿಲ್ಲ, ಹಾಗೆ ಹೀಗೆ ಏನೆಲ್ಲ ತುಂಬ ಕಿರಿಕುಗಳಾಗತ್ತೆ. ಹಾಗೂ ಹೀಗೂ ಆಗಿ ನನ್ನ ಭಾವ ಎಲ್ಲ ನನ್ನ ಜೊತೆ ಚೆನ್ನಾಗಿರ್ತಾರೆ, ನನ್ನ ಗಂಡನ ಅಣ್ಣಂದರು ಅವರೆಲ್ಲ ಕೂರಿಸ್ಬಿಟ್ಟು ಮನೇಲೊಂದು ಮೀಟಿಂಗ್ ಮಾಡ್ತಾರೆ. ಇಬ್ಬರು ಹೆಂಡ್ತಿರು ಏನೂ ಮಾಡೋಂಗಿಲ್ಲ, ಅವ್ನು ಸರಿ ಇಲ್ಲ, ಅವ್ನು ಹೋಗ್ಬಿಟ್ಟ, ಇರೋ ಆಸ್ತಿನ ಹಂಚ್ಕೊಂಡು ಜೀವನ ಮಾಡಿ, ಹ್ಞೂ ಹಾಂ ಅಂತ ಎಲ್ಲ ಇದ್ಕೊಂಡವರು ಲಾಸ್ಟಿಗೆ ನನಗೆ ಉಲ್ಟಾ ಹೊಡಿತಾರೆ ಅವರು. ಇಲ್ಲ, ನೀವು ಎರಡನೇ ಅವರು, ಪೂರ್ತಿ ಲ್ಯಾಂಡ್ ನಮಗೆ ಬೇಕು, ನಾವು ಫಸ್ಟ್ನೇ ಅವರು. ಅಲ್ಲಿವರೆಗಿಲ್ಲದವರು ಸುಮಾರು ಒಂದು 20-25 ವರ್ಷ ಇರಲಿಲ್ಲ. ನನ್ನ ಮದುವೆ ಆಗೋಕ್ಕೂ ಮುಂಚೆ 10 ವರ್ಷ ಮುಂಚೆ ಬಿಟ್ಟೋದವರು ಪುನಃ ಹಂಗೆ ಇದು ಮಾಡಿದ್ರು 25 ವರ್ಷದ ಮೇಲೆ ಆಯ್ತು, ಆಗ ಬರ್ತಾರೆ. ನಾನು ಎಲ್ಲ ನನಗೆ ತುಂಬ ಟಾರ್ಚರ್ ಕೊಡ್ತಾರೆ ಈ ಮನೆಯಿಂದ ಹೊರಗಾಕೋಕ್ಕೆ. ಅವ್ರ ಜೊತೆಗೆ ಸಪೋರ್ಟ್ ಮಾಡೋರು ಇರ್ತಾರೆ. ಆದರೆ ನಾನು ನನ್ನ ಮಗಳನ್ನ ಬ್ಯಾಂಗ್ಳೂರಲ್ಲೇ ಓದಿಸ್ತಾ ಇರ್ತೀನಿ, ಅವಳಲ್ಲಿ ಸೇಫಾಗಿರ್ತಾಳೆ, ನಾನಿಲ್ಲಿ ಸ್ಟ್ರಾಂಗಾಗಿ ನಿಲ್ತೀನಿ. ನಂದು ಒಂದೇ ಇದು, ನನ್ನ ಮಗಳ ಜನ್ಮಸಿದ್ಧ ಹಕ್ಕು ಇದು. ನಾನು ಈ ಮನೆಗೆ ಬಂದು ಸೇರಿದ್ದೀನಿ. ಇಬ್ಬರು ಹೆಂಡ್ತಿರು ಇಡೀ ಪ್ರಪಂಚಕ್ಕೆ ಗೊತ್ತಿರೋದು. ಆದರೆ ನನ್ನ ಇದು ನನ್ನ ಮಾವನ ಆಸ್ತಿ, ಮಕ್ಕಳಿಗೆ ಸಮ ಪಾಲಾಗಬೇಕು. ಅದೇ ವಿಷಯ ಹಾಗೂ ಹೀಗೂ ಹಾಗೂ ಹೀಗೂ ಎಳೆದಾಡ್ಕೊಂಡಿದ್ದು ಲಾಸ್ಟಿಗೆ ನಾನು ಯಾವುದಕ್ಕೂ ಅವರು ಬರದೇ ಇದ್ದಾಗ ನಾನು ಹೇಳ್ತೀನಿ ಗೈಸ್, ಇರೋ ಆಸ್ತಿಯಲ್ಲಿ ಇಬ್ಬರು ಶೇರ್ ಅರ್ಧ ಅರ್ಧ ಮಾಡ್ಕೊಳ್ಳೋಣ ಆಯಿತಾ, ಇಬ್ಬರು ಚೆನ್ನಾಗಿ ಬದುಕೋಣ ಅಂತ. ಆದರೆ ಹ್ಞೂ ಅಂತ ಇದ್ದವರು ಆ ಹುಡುಗ ಉಲ್ಟಾ ಹೊಡಿತಾನೆ, ನನಗೆ ಫುಲ್ ಬೇಕು ಅಂತಾನೆ. ಆಗ ನಾನು ಗತಿ ಇಲ್ಲದೆ ನನ್ನ ಸಿವಿಲ್ ಕೋರ್ಟಿಗೆ ನನ್ನ ಆಸ್ತಿದು ನೀವು ಕೂಲಂಕುಷವಾಗಿ ಇದು ಮಾಡಿ ಕೊಡಬೇಕಂತ ನಾನು ಕೋರ್ಟಾಗೆ, ಅದೇ ನಾನೀಗ ಕೋರ್ಟ್ ಅಂತೀನಲ್ಲ, ಅಲ್ಲಿ ಹಾಕ್ತೇನೆ. ಕೋರ್ಟ್ ಪಾಡಿಗೆ ಕೋರ್ಟ್ ನಡೀತಾ ಇದೆ. ನಾನು ಆಸ್ತಿ ಮಾಡುವಾಗೆಲ್ಲ ಬಂದು ಬಂದು ಪೊಲೀಸ್ ಕರ್ಕೊಬರೋದು ಅದು ಇದು ತುಂಬ ಟಾರ್ಚರ್ ಕೊಡ್ತಾರೆ. ಆಗ ನಾನು ದೃಢವಾಗಿ ನಿಂತು ಜಡ್ಜ್ ಕಡೆಯಿಂದ ನೋಟಿಸ್ ಮಾಡಿಸ್ತೀನಿ, ನಾನು ಈಗ ಸ್ವಾಧೀನದಲ್ಲಿ ನಾನೇ ಇರೋದು, ನಿಮಗೆ ಬೇಕಾಗಿರೋದು ಆಸ್ತಿಯಲ್ಲಿ ಪಾಲು ಅಷ್ಟೇ, ಅದು ಬಿಟ್ಟರೆ ನಾನು ಅಗ್ರಿಕಲ್ಚರ್ ಮಾಡೇ ನನ್ನ ಜೀವನ ಆಗಬೇಕು, ಎಲ್ಲ ಆಗಬೇಕು, ಯಾವ ಕಾರಣಕ್ಕೂ ಇದರೊಳಗೆ ಬಂದು ತೊಂದರೆ ಕೊಡೋ ಹಾಗಿಲ್ಲ ಅಂತ. ಹಾಗಾಗಿ ನನಗೀಗ ಯಾವ ಪ್ರಾಬ್ಲಮ್ ಇಲ್ಲ, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಹೋಗ್ತಾನೇ ಇರ್ತೇನೆ ಇರೋವರೆಗೂ. ಕೋರ್ಟಲ್ಲಿ ಡಿಸೈಡ್ ಆದಮೇಲೆ ಅರ್ಧ ಆಗುತ್ತಾ ಇಲ್ಲ ಏನಾಗುತ್ತೆ ಅದು ಆಮೇಲೆ. ಆದರೆ ಅದಕ್ಕೂ ಮುಂಚೆ ನನ್ನ ಮಗಳನ್ನು ಓದಿಸಿದ್ದೀನಿ, ಸಾಕಿದ್ದೀನಿ, ಬೆಳೆಸಿದ್ದೀನಿ. ನನ್ನ ಮಗಳು ಈಗ ಒಂದು 6-7 ತಿಂಗಳಿಂದ ಒಳ್ಳೆ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಹೆಣ್ಣಿನ ಜೀವನ ನಂದೇನಿದು ದೊಡ್ಡದಲ್ಲ, ಆದರೆ ಇದೆಲ್ಲದ್ರ ಒಂಟಿಯಾಗಿ ನಾನು ಇದೆಲ್ಲ ಫೇಸ್ ಮಾಡಿದ್ದು. ಅಪ್ಪ ಬರಲಿಲ್ಲ, ಅಮ್ಮ ಬರಲಿಲ್ಲ, ಅಣ್ಣ ಬರಲಿಲ್ಲ, ತಮ್ಮ ಬರಲಿಲ್ಲ, ಯಾರು ಬರಲಿಲ್ಲ. ಇಂಥ ಸಿಚುವೇಶನಲ್ಲಿ ಫೇಸ್ ಮಾಡೋಳು ನಾನು ಒಬ್ಬಳೇ. ಆದರೂ ನನ್ನ ಜೊತೆ ಸ್ಟ್ರಾಂಗಾಗಿ ನನಗೆ ಧೈರ್ಯ ತುಂಬಿದ್ದು ಇದೇ ಸ್ಕೂಲ್ ಆಫ್ ಫಾದರ್, ನನ್ನ ಗುರು, ನನ್ನ ಮಾರ್ಗದರ್ಶಿ. ಓಕೆ ಕಮನ್, ನಾನೀಗ ಫ್ರೆಶ್ ಅಪ್ ಆಗಿ ನಾನು ಗದ್ದೆ ಹತ್ರ ಹೋಗ್ತೇನೆ ಗೈಸ್, ಆಯಿತಾ? ಯಾರು ಏನೋ ಅಂದ್ಕೋಬೇಡಿ. ನಾನು ಡೈಲಿ ನನ್ನ ಜೀವನದ ಕತೆಗಳಾಗಿರಲಿ, ಇಲ್ಲ ನಾನು ಇಲ್ಲಿವರೆಗೆ ಬಂದು ನಿಂತಿದ್ದಾಗಲಿ, ನನ್ನ ಡೈಲಿ ರೋಟೀನ್ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತೀನಿ. ಓಕೆ, ಇವತ್ತು ಹೇಗಿದ್ದೀನಿ ನಾನು? ಡ್ರೆಸ್ ಹೇಗಿದೆ ಗೈಸ್? ನನಗೆ ಮ್ಯಾಚ್ ಆಗುತ್ತಾ? ಡಿಫ್ರೆಂಟ್ ಆಗಿದ್ದೀನಿ ಅಲ್ಲ? ಯಾವಾಗಲೂ ಟೀ ಶರ್ಟು ಇಲ್ಲ ಚೂಡಿದಾರ್ ಇಲ್ಲ ಏನೋ ಡ್ರೆಸ್ಸಲ್ಲಿ ಇರ್ತಾ ಇದ್ದೆ, ಇವತ್ತು ಹೀಗಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ನನಗೆ ಇಷ್ಟ ಆಯಿತು. ಪಿಂಕ್ ನನಗೆ ತುಂಬ ಇಷ್ಟ, ಪಿಂಕು ಬ್ಲೂ ಎಲ್ಲ. ಆ್ಯಕ್ಚುಲಿ ಇದು ತುಂಬ ತುಂಬ ಸ್ವಲ್ಪ ಹಳೇದೇ ಸ್ಯಾರಿ, ಅದು ಬ್ಲೌಸ್ ಟೈಟ್ ಆಯ್ತಂತ ಬ್ಲೌಸ್ ಬೇರೆ ಮಾಡಿರೋದು ಅಷ್ಟೇ. ಎಲ್ಲರೂ ಇವತ್ತು ಫಂಕ್ಷನಲ್ಲಿ ಸವಿತಾ ಚಂದ ಇದೆಯಾ, ಚಂದ ಇದೆಯಾ, ಸ್ಯಾರಿ ಚೆನ್ನಾಗಿದೆ ಅಂತ ತುಂಬ ಎಲ್ಲ ಕಮೆಂಟ್, ಖುಷಿ ಆಯಿತು. ಏನೋ ಹೆಣ್ಮಕ್ಳಿಗೊಂದು ಇದಲ್ಲ ಗೈಸ್, ಅಪರೂಪಕ್ಕೆ ಡ್ರೆಸ್ ಮಾಡ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು ಜನ್ಮಸಿದ್ಧ ಹಕ್ಕಲ್ವಾ, ಮೇಕಪ್ ಮಾಡ್ಕೊಳ್ಳೋದು ನಮ್ಮದು. ಓಕೆ ಕಮಾನ್. ನೋಡಿ ಗೈಸ್, ಮೇಡಮ್ ಕಷ್ಟನ ಬೆಳಗ್ಗೆ ಒಂಥರ, ಇವಾಗ ಒಂಥರ. ಇದು ಮೈನ್ ರೋಡು, ನಮ್ಮ ಲ್ಯಾಂಡಲ್ಲಿ JCB ಕೆಲಸ ಮಾಡ್ತಾ ಇದೆ, ಅಲ್ಲಿ ನೋಡೋಣ ಅಂತ ಬಂದಿದ್ದು ಗೈಸ್. ಇನ್ನು ಈಗ ಆಗಲೇ ಆಗಿದೆ 5:30 6 ಗಂಟೆ, ಇನ್ನು 7 ಗಂಟೆವರೆಗೆ ಕೆಲಸ ಮಾಡುತ್ತೆ. ಅದೆಲ್ಲ ನಮ್ಮದೇ ತೋಟ. ಮತ್ತು ಮೇಲೆ ನೋಡಿ ಆ ಜಾಗ ಎಲ್ಲ ನಮ್ಮದೇ ಗೈಸ್. ಇನ್ನು ಇಲ್ಲಿ ಇದೇ ಕತೆ ನಮ್ಮದು, ಆಯಿತಾ? ನಿಮ್ಮ ಸಕ್ಸಸ್ಸಿನ ಗುಟ್ಟೇನು? ಇದೇ ನಮ್ಮ ಸಕ್ಸಸ್ಸಿನ ಗುಟ್ಟು, ಕಷ್ಟಪಡೋದು.
ಏನಪ್ಪ?
ಇಲ್ಲಿವರೆಗೆ ಬಂದೇ ಬಿಡ್ತಾ?
ಹಾಂ, ಇಲ್ಲಿವರೆಗೆ ಬಂತು ನೋಡಿ.
ಇಲ್ಲಿವರೆಗೆ ಬಂದೇ ಬಿಡ್ತಾ?
ಓಕೆ ಗೈಸ್, ನೋಡಿ ಮಾರ್ನಿಂಗಿಂದ ನಾನು ಇರಲಿಲ್ಲ ಅಲ್ಲ, ಇಷ್ಟು ಮಾಡಿದ್ದಾರೆ ಜಾಗನ ಕ್ಲೀನ್. ನೋಡಿ, ಇದೇ ನಿಮ್ಮ ಸಕ್ಸಸ್ಸಿನ ಗುಟ್ಟೇನೋ, ಇದೇ ನಮ್ಮ ಗುಟ್ಟು. ಈ ಥರ ಬೆಳಗ್ಗೆಯಿಂದ ಇಲ್ಲಿ ನಿಲ್ಲೋದು ಕೆಲಸ. ಫ್ರೀ ಟೈಮಲ್ಲಿ ಏನೋ ಒಂಥರ ನನಗೆ ವೀಡಿಯೋ ಮಾಡೋಕ್ಕೆ ಯಾಕೆ ಮನಸ್ಸಾಯಿತು, ನಾನು ಯಾಕೆ ಕಂಟೆಂಟ್ ಕ್ರಿಯೇಟರ್ ಆದೆ ಅಂತ ಮುಂದೆ ಮುಂದೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ, ಆಯಿತಾ? ಇಷ್ಟು ಕ್ಲೀನ್ ಮಾಡಿರೋದು ಅವನು ಕ್ಲೀನ್ ಮಾಡೋಂಥ JCB ಅವ್ರಿಗೆ ಬಿಟ್ಬಿಟ್ಟು ಹೋದರೆ ನೋಡಿ ಫುಲ್ಲ ಗ್ರೌಂಡ್ ಥರ ಮಾಡಿದ್ದಾರೆ. ನಮಗೆ ಶುಂಠಿ ಎಲ್ಲ ಅಗ್ರಿಕಲ್ಚರಿಗೆ ಇಷ್ಟು ಬೇಡ್ದಿತ್ತು ಗೈಸ್, ಹೀಗೆ ಮಾಡಿದ್ದಾರೆ. ಏನು ಮಾಡೋ ಹಾಗಿಲ್ಲ ಹೀಗೆ. ಮತ್ತು ಎಲ್ಲ ಹೇಗಿದ್ದೀರಾ, ಏನು ಅನ್ನಿಸ್ತಾ ಇದೆ ನನ್ನ ನೋಡಿ? ಹಾಂ, ಇದೇ ನಮ್ಮ ಜಾಗ, ಅಲ್ಲಿ ಕಾಣಿಸುತ್ತೆ ನೋಡಿ ಸ್ವರ್ಗ. ಭೂಮಿ ಮೇಲೆ ಸ್ವರ್ಗ ಯಾವುದು ಅಂತ ಹೇಳಿದ್ರೆ ನನಗೆ ಇದೇ ಗಾಯ್ಸ್, ಇದೇ ನನ್ನ ಜಾಗ. ನನ್ನ ಗಂಡ ನಮಗೆ ಅಂತ, ನನಗೆ ನನ್ನ ಮಗಳಿಗೆ ಅಂತ ಬಿಟ್ಟೋಗಿರೋ ಜಾಗ ಇದು. <laughs> ಇಲ್ಲೇ ಬದುಕಬೇಕು, ಇಲ್ಲೇ ಇರಬೇಕು, ಇಲ್ಲೇ ಸಾಯಬೇಕು. ಇದೆ <laughs> ತುಂಬ ಖುಷಿಯಾಗತ್ತೆ ಮಾತ್ರ. ಕೈಯಲ್ಲೊಂದು ಕತ್ತಿ ಇಟ್ಕೊಂಡು ಕೆಲಸದವ್ರ ಜೊತೆ ಸುತ್ತೋದು. ಕೆಲಸ ಏನು ನಾನು ಮಾಡೋಕ್ಕೆ ಹೋಗಲ್ಲ, ಓಡಾಡ್ಕೊಂಡಿರ್ತೇನೆ. ಏನನ್ನಿಸ್ತಾ ಇದೆ? ಅದ್ರ ಜೊತೆಗೆ ಬಿಗ್ ಬಾಸ್ ನೋಡೋದು. ಎಷ್ಟೇ ಸುಸ್ತು, ಎಷ್ಟೇ ನೋವು, ಬೇಜಾರು, ಪರ್ಸ್ನಲ್ ನೋವುಗಳಿರ್ಬೋದು, ಏನೇ ಇದ್ದರೂ ಈಗೊಂದು 3 ತಿಂಗಳಲ್ಲಿ ಬಿಗ್ ಬಾಸು, ನಮ್ಮ ಗಿಲ್ಲಿದು <laughs> ಪಂಚಿಂಗ್ ಡೈಲಾಗು, ಕಾಮಿಡಿ ಅದೆಲ್ಲ ನೋಡುವಾಗ ನಗೋದು. ಕೆಲವೊಬ್ಬರನ್ನ ನೋಡುವಾಗ, ಅವ್ರ ಕಷ್ಟಗಳನ್ನ ನೋಡುವಾಗ, ಅಯ್ಯೋ ಅವ್ರ ಕಷ್ಟಗಳ ಮುಂದೆ ನಮ್ಮದೇನು ಪ್ರಪಂಚ. ಮನುಷ್ಯ ಆಗಿ ಹುಟ್ಟಿದ ಮೇಲೆ ಎಲ್ಲರದು ಒಂದೇ ಅಲ್ಲ ಜೀವನ, ಕಷ್ಟಪಡಲೇಬೇಕು ಮಿಡಲ್ ಕ್ಲಾಸಲ್ಲಿ ಹುಟ್ಟಿದ ಮೇಲೆ. ಎಷ್ಟೋ ಜನ ಗೈಸ್, ನಾವು ಆರಾಮಾಗಿ ಬ್ಯಾಂಗ್ಳೂರು ಇರ್ಬೋದು. ಮಗಳಿದ್ದಾಳೆ ಬ್ಯಾಂಗ್ಳೂರಲ್ಲಿ, ನಿಮಗೆ ಗೊತ್ತಿದೆ, ವರ್ಕ್ ಮಾಡ್ಕೊಂಡಿದ್ದಾಳೆ, ಮನೆಯೆಲ್ಲ ಮಾಡಿದ್ದೇವೆ. ಆದರೆ ನಮಗಿದು ಪರ್ಮನೆಂಟ್, ಇದು ಬೆಂಗಳೂರೇನು ನನ್ನ ಅಪ್ಪಂದಲ್ಲ, ಆಯಿತಾ? ಈ ಸಲ ಎಲ್ಲ ಏನೆಲ್ಲ ಆಯಿತು, ಕೊರೋನಾ ಅದು ಇದು, ಪಾಪ ಬೆಂಗಳೂರಲ್ಲೆಲ್ಲ ಇದ್ದವರು ಹಳ್ಳಿ ಕಡೆಗೆ ಓಡಿದ್ರು. ಆದರೆ ದೇವರು ನಮಗಿದೊಂದು ಉಪಕಾರ ಮಾಡಿಕೊಟ್ಟಿದ್ದಾನೆ. ಎಂತೆಂಥ ಮನೇಲಿ ಹುಟ್ಟಿದ್ರು ಈ ಮನೆಗೆ ಬಂದು ಸೇರಿ ಯಾರು ಎಲ್ಲೂ ನಮ್ಮನ್ನು ಇಲ್ಲಿಂದ ಓಡಿಸೋ ಹಾಗಿಲ್ಲ. ಇಲ್ಲೇ ಇರಬೇಕು, ಇಲ್ಲೇ ಬದುಕಬೇಕು, ಇಲ್ಲೇ ಸಾಯಬೇಕು.
ಅದೊಂದು ನನಗೆ ಆಸೆ. ಫುಲ್ ಬೋರ್ ಆದಾಗ, ಬೇಜಾರಾದಾಗ ಬ್ಯಾಂಗ್ಳೂರು ಹೋಗ್ತೀನಿ ಮಗಳ ಜೊತೆ. ನೋಡಿ, ಅಲ್ಲಿ ದೂರ ಕಾಣಿಸ್ತಾ ಇದೆ, ಅದೆಲ್ಲ ಫುಲ್ಲು ನಮ್ಮದೇ ಗಾಯ್ಸ್ ಜಾಗ. ಇನ್ನು ನೋಡಿ, ನೆಕ್ಸ್ಟು ಜಿಂಜರ್ ಎಲ್ಲ ಹಾಕಿ ಅಗ್ರಿಕಲ್ಚರ್ ಸ್ಟಾರ್ಟ್ ಆಗುತ್ತೆ. ಗ್ರೀನ್ ಗ್ರೀನ್ ಗ್ರೀನು ನೋಡೋಕ್ಕೆ ಮನೆಗೆ ಹೋಗೋಕ್ಕೆ ಮನಸ್ಸಾಗಲ್ಲ. ಹಾಗೆ ನಾನು ಫುಲ್ ಡಸ್ಟು ನೋಡಿ, JCB ಕೆಲಸ ಮಾಡ್ತಿದೆ ಅಲ್ಲ, ಕಾಣಿಸ್ತಾ ಇದೆಯಾ? ಆ ಡಸ್ಟ್ ಅನ್ಕೋಬಿಟ್ಟು ಫುಲ್ ಕವರ್ ಆಗಿದ್ದೀನಿ ಬಿಸಿಲು ಮತ್ತು. ಹಾಗೆ ಗಾಯ್ಸ್, ಗಿಲ್ಲಿ ರಕ್ಷಿತನೆಲ್ಲ ನೋಡುವಾಗ ತುಂಬ ಖುಷಿಯಾಗತ್ತೆ. ದೇವರು ಅದೃಷ್ಟನ ಎಲ್ಲಿಟ್ಟಿದ್ದಾರೆ ಅಲ್ವಾ, ಎಲ್ಲೆಲ್ಲಿ ಇಟ್ಟಿರ್ತಾರೆ ಒಬ್ರೊಬ್ರಿಗೆ. ಹಾಗೆ ಕಾಯಬೇಕು ಅಷ್ಟೆ. ಕಷ್ಟಪಡೋರಿಗೆ ಕಷ್ಟನೇ ಕೊಡಲ್ಲ ದೇವರು, ಎಲ್ಲೋ ಒಂದು ಸುಖ ಇಟ್ಟಿರ್ತಾರೆ. ಸುಖ ಬರೋವರೆಗೆ ತಾಳ್ಮೆಯಿಂದ ಕಾಯಬೇಕು. ತಾಳ್ಮೆ ಇಲ್ಲದೆ ಇಲ್ಲ ನಮಗಾಗಲ್ಲ, ನಮಗದು ಇದು ಅಂದರೆ ಏನಿಲ್ಲ, ಸಾಧನೆ ಮಾಡೋಕ್ಕಾಗಲ್ಲ. ಅದೇ ಗಿಲ್ಲಿಗಾಗಿದ್ದು ಪಾಪ. ಯೂಟ್ಯೂಬ್ ಎಲ್ಲ ಮಾಡಿಕೊಂಡು, ರೀಲ್ಸ್ಗಳನ್ನ ಮಾಡಿಕೊಂಡು, ಸಣ್ಣ ಪುಟ್ಟ ಏನೆಲ್ಲ ಡೈಲಾಗು, ಸಣ್ಣ ಪುಟ್ಟ ಅವಕಾಶಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಬಂದಿದ್ದಕ್ಕೆ ಇವತ್ತು ಗಿಲ್ಲಿನ ಕೋಟ್ಯಾನುಕೋಟಿ ಜನಗಳು ಗುರ್ತಿಸೋಕ್ಕಾಯ್ತು ಅಲ್ವಾ? ಸುದೀಪ್ ಸರ್, ಪ್ಲೀಸ್ ನಮ್ಮ ಕಷ್ಟ ನೋಡಿ, ನಮಗೂ ಒಂದು ಚಾನ್ಸ್ ಕೊಡಿ ಸುದೀಪ್ ಸರ್. ಎಲ್ಲ ಸಹ ಅವರು ಏನಾದರೂ ಸಾಧನೆ ಮಾಡಿದವರು, ಹೆಸರು ಮಾಡಿದವ್ರಿಗೆ ಕೊಡ್ತೀವಿ ಅಂತೀರಲ್ಲ, ನೀವು ಅವಕಾಶ ಕೊಟ್ಟರೆ ತಾನೇ ನಾವು ಹೆಸರು ಮಾಡೋಕ್ಕಾಗೋದು. ನಾವು ಹೀಗಿದ್ದೀವಿ ಆಯಿತಾ, ಹೀಗಿದ್ದವ್ರು ನೀವು ಅವಕಾಶ ಕೊಡಿ. ಅವಕಾಶ ಕೊಟ್ಟರೆ ತಾನೇ ನಾವು ಸಾಧನೆ. ಈಗಿದ್ದವ್ರದ್ದು ಬಿಗ್ ಬಾಸ್ಗೆ ಬಂದು ಈಗೊಂದು ಹೆಸರು ಮಾಡಿದ್ರು ಅಂತ ನೀವು ಬರೀ ಹೆಸರು ಮಾಡಿದವರು ಗುರ್ತಿಸ್ಕೊಂಡವ್ರನ್ನೇ ಕೊಟ್ಟರೆ ಹೆಂಗೆ Sudeep sir? Bigg Boss, please, humble request, ನಮಗೂ ಒಂದು ಚಾನ್ಸ್ ಕೊಡಿ. ಎಲ್ಲ ಥರ ಜೀವನನೂ ನೋಡಿಬಿಟ್ಟಿದ್ದೀವಿ, ಅದು ಒಂದು ಲೈಫನ್ನ ಎಂಜಾಯ್ ಮಾಡಬೇಕು ಅಂತ ತುಂಬ ಆಸೆ ಆಗ್ತಾಯಿದೆ ಸುದೀಪ್ ಸರ್. ಕೆಲವೊಂದು ವೀಡಿಯೋದಲ್ಲಿ ಗಿಲ್ಲಿ ಪರವಾಗಿ ಮಾತಾಡೋ ಬರದಲ್ಲಿ ಬಿಗ್ ಬಾಸನ್ನೆಲ್ಲ ನಾನು ಜಾಲಾಡಿದ್ದೇನೆ, ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೋಬೇಡಿ ಸುದೀಪ್ ಸರ್, ನೀವು ಅಂಥವ್ರಲ್ಲ ಅಂತ ಗೊತ್ತು. ಪ್ಲೀಸ್ ನಮಗೂ ಚಾನ್ಸ್ ಕೊಡಿ. ಓಕೆ ಗೈಸ್, ಇವತ್ತಿನ ಈ ಲಾಗನ್ನ ನಾನು ಎಂಡ್ ಮಾಡ್ತಾ ಇದ್ದೇನೆ. ಅಂತ ವಿಶೇಷ ಅಂತ ಏನಿಲ್ಲ. ನಾಳೆ ಮತ್ತೊಂದು ವೀಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ನಾನು ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಡೈಲಿ ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ, ಆರಾಮಾಗಿ ಡೈಲಿ ನನ್ನ ವೀಡಿಯೋಸ್ ನೀವು ನೋಡ್ಬೋದು. ಇಷ್ಟು ಹೇಳಿ ನನ್ನ ಲಾಗನ್ನು ನಾನು ಎಂಡ್ ಮಾಡ್ತಾಯಿದ್ದೀನಿ. Bye, take care, love you all. Justice for Soujanya guys.